ಈಗ ಇನ್ಫಾರ್ಮ್ ಮಾಡಿದ್ದೀರಾ?
ಮಾಡಿದೆ, ಫೋನ್ ಮಾಡಿ ಕಳಿಸ್ತೀವಿ ಅಂತ.
ಸ್ವಲ್ಪ ಕಮ್ಮಿ ಆಯ್ತಲ್ಲ?
ಸ್ವಲ್ಪ ಕಮ್ಮಿ ಆಗಿದೆ.
ಫೋನ್ ಮಾಡಿದ್ರಾ? ಮಾಡಿರಾ?
ಮಾಡಿದೆ, ಮಾಡಿದೆ.
ಮಾಡ್ರಿ ಮಾಡ್ರಿ.
ಮಾಡಿದೆ, ಮಾಡಿದೆ.
ಎಲ್ಲ ಕೊಚ್ಕೊ ಹೋಯ್ತಾ ಇದೆ ಮನೆಗಳೇ ಅಂತಲ್ಲಿ. ಏನ್ ಬಿಡ್ರಿ, ಮನೆ ಒಳಗೆ ಕುಂತ್ಬಿಡೋದಾನೆ ಸುಮ್ಮನೆ. ನಮ್ಮ ಅಂಗಡಿ ಒಳಗೆ ಕುಂದು ಬಿಡೋದೆ ಅಂತ ಅಲ್ಲಿ. ಏನ್ ಸುಮ್ಮನೆ ಗಂಟೆ ಹುಳ ಬಿಟ್ಬಿಡಿ.
ಓಡಿಸ್ಬೇಡಿ, ನಿಲ್ಸ್ಬಿಡಿ, ಓಡಿಸ್ಬೇಡಿ. ಎಷ್ಟೊತ್ತಲ್ಲಿ ಹೊಡೆದಾಗಿರೋದು ಇದು? ನೀರು ಹೆವಿಯಾಗಿ ನನಗೆ ಕಳಿಸಿ.
ಅದು ಕಳ್ಸು.
ನೋಡಿ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಇದು. ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಕಾವೇರಿ ವಾಟರ್ಗೆ ಸಂಬಂಧಪಟ್ಟಂಗೆ, ಕಾವೇರಿ ನೀರಿಗೆ ಸಂಬಂಧಪಟ್ಟಂಗೆ. ನೋಡಿ, ರಾಘವೇಂದ್ರ ನಗರದಲ್ಲಿ ಬೃಹತ್ ಆಕಾರದ ಒಂದು ನೀರಿನ ಸಂಪಿದೆ. ಆ ಸಂಪಿನ ಅವ್ಯವಸ್ಥೆ ಆಗಿರೋದ್ರಿಂದ ನೀರಿನ ಪೈಪ್ ಒಡೆದು ನೀರು ಸುಮಾರು ಲೆಕ್ಕವಿಲ್ಲದಷ್ಟು ಲಕ್ಷ ಲಕ್ಷಗಟ್ಟಲೆ ನೀರು ಪೋಲಾಗಿ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಮತ್ತೆ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ನೋಡಿ, ಕಲ್ಲುಗಳೆಲ್ಲ, ಎಲ್ಲ ಕಲ್ಲೆಲ್ಲ ಹೋಗಿದೆ, ರೋಡೆಲ್ಲ ಹೋಯ್ತು, ಮತ್ತೆ ರೋಡ್ ಮಾಡಿಸ್ಬೇಕಿದು. ಈ ಸಂಬಂಧಪಟ್ಟಂತ ಬೇಜವಾಬ್ದಾರಿ ಅಧಿಕಾರಿಗಳಿರೋದ್ರಿಂದ ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಸರ್ಕಾರಿ ಕೆಲಸ ಯಾವುದೇ ತಗೊಳ್ಳಿ, ಬರೀ ಅನ್ಯಾಯ, ಅಕ್ರಮ, ಬರೀ ಕಳಪೆ ಕಾಮಗಾರಿಯಿಂದ ಕೂಡಿರೋದ್ರಿಂದ ಇಂಥ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇಂಥ ಸಮಸ್ಯೆಗಳು ಉದ್ಭವ ಆಗ್ತಾ ಸಂದರ್ಭದಲ್ಲಿ ಸಾರ್ವಜನಿಕರು ಎಚ್ಚೆತ್ಕೋಬೇಕು, ನೇರವಾಗಿ ಪ್ರಶ್ನೆ ಮಾಡಬೇಕು. ಆ ಪ್ರಶ್ನೆ ಮಾಡದೇ ಇರೋದ್ರಿಂದ ಇವತ್ತು ಈ ಸಮಸ್ಯೆಗಳು ಉದ್ಭವ ಆಗ್ತಿದೆ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತದೆ. ಈ ಕೂಡಲೇ ಈ ಕಾವೇರಿ ವಾಟರ್ ಸಂಬಂಧಪಟ್ಟಂಗೆ ಮತ್ತೆ ಏನು ರಾಘವೇಂದ್ರ ನಗರದಲ್ಲಿ ಬೃಹತ್ ಆಕಾರದ ಸಂಪ್ ಕಟ್ಟಿದ್ರಿ, ಅದನ್ನ ವ್ಯವಸ್ಥಿತವಾಗಿ, ಪೂರ್ವೋಚಿತವಾಗಿ, ಕಾನೂನುಬದ್ಧವಾಗಿ, ಉತ್ತಮವಾದಂಥ ಗುಣಮಟ್ಟದಲ್ಲಿ ಅದನ್ನು ವ್ಯವಸ್ಥಾಪಕರಾಗಲಿ, ಅದು ಯಾರು ಸಂಬಂಧಪಟ್ಟಂಥ ವಾಣಿ ವಿಲಾಸದವರು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜೈ ಮಾತೆ ಚಾಮುಂಡೇಶ್ವರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕಳಪೆ ಕಾಮಗಾರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕಳಪೆ ಕಾಮಗಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಇಷ್ಟೇಳಿ ನಮ್ಮ ಆಕ್ರೋಶವನ್ನ ನಿಮ್ಗೆ ಎಚ್ಚರಿಕೆ ನೀಡುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು.